S N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಮುಂಜಾನೆ. Welcome to today's live class, thought for the day. Yes, ಯಶಸ್ಸು ಕಾಣಬೇಕಾದರೆ ಯಶಸ್ಸಿನ ಹಂಬಲ ಸೋಲಿನ ಭಯಕ್ಕಿಂತ ಜಾಸ್ತಿ ಇರಲೇಬೇಕು. ನೋಡಿ, ನಮ್ಮ ಸಕ್ಸಸ್ ಸಿಗಬೇಕಾದ್ರೆ ಅದರ ಹಂಬಲ ಎಷ್ಟಿರ್ಬೇಕಂದ್ರೆ ಸೋಲ್ತಾನೆ ಅನ್ನುವಂಥ ಒಂದು ಭಯಕ್ಕಿಂತ ಗೆದ್ದೇ ಗೆಲ್ತಾನೆ ಅನ್ನುವಂಥ ಹಂಬಲ ಜಾಸ್ತಿ ಇರ್ಬೇಕು. ಅಂದಾಗ ನಮಗೆ ಸಕ್ಸಸ್ ಸಿಗೋಕ್ಕೆ ಸಾಧ್ಯ. ಅಂದ್ರೆ ಈ ಯುದ್ಧದಲ್ಲಿ ಖಡ್ಗವನ್ನು ನಿರಂತರವಾಗಿ ಕೆಳಗಿಳಿಸಲಾರದಂತೆ ಹೋರಾಡಿದವ್ರು ಮಾತ್ರ ಗೆಲ್ತಾರೆ. ಅಂದ್ರೆ ಪರೀಕ್ಷೆ ಸ್ಟಾರ್ಟ್ ಆಗೋ ಕೊನೆ ಕ್ಷಣದವರೆಗೂ ಕೂಡ ನೀವು ನಾವು ಗೆದ್ದೇ ಗೆಲ್ತಾನೆ, ನಾ ಖಂಡಿತ ಚೆನ್ನಾಗಿ ಅಂಕ ಗಳಿಸ್ತಾನೆ ಅನ್ನೋ ಭರವಸೆಯಿಂದನ ಪ್ರಯತ್ನ ಮಾಡಿದ್ರೆ, ನಮ್ಮ ಥಿಂಕಿಂಗು ವಿಚಾರಗಳು ಪಾಸಿಟಿವ್ ಆಗಿದ್ರೆ ಫಲಿತಾಂಶ ಕೂಡ ಪಾಸಿಟಿವ್ ಆಗಿ ಬರ್ತದೆ. ಅದಕ್ಕೆ ಯಾವಾಗಲೂ ಪಾಸಿಟಿವ್ ಥಿಂಕ್ ಮಾಡಿರಿ, ನೀವು ಗೆದ್ದೇ ಗೆಲ್ತೀನಿ ಅಂತ ಟ್ರೈ ಮಾಡಿರಿ, ಒಳ್ಳೆಯ ಅಂಕಗಳು ಬಂದೇ ಬರ್ತವೆ. ಅದರ ಪ್ರಯತ್ನವನ್ನು ನಿಲ್ಲಿಸ್ಬೇಡ್ರಿ, ಪ್ರಯತ್ನ ದೊಡ್ಡದಾಗಿರಲಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಪೂರ್ವ ಸಿದ್ಧತಾ ಪರೀಕ್ಷೆ ಕ್ವಶನ್ ಪೇಪರ್ ಬಿಡಿಸಾಕತ್ತಿದ್ವಿ. ಒಂದು ಕ್ವಶನ್ ಪೇಪರ್ ಬಿಡಿಸೋದಂದ್ರೆ ಆಲ್ಮೋಸ್ಟ್ ಅದು ಎಲ್ಲ ಟಾಪಿಕ್ ರಿವಿಷನ್ ಆದಂಗೆ ಆಗ್ತೈತಿ. ಆ ಉದ್ದೇಶಕ್ಕೆ ನಾವು ಶುರು ಮಾಡ್ತಾ ಇದ್ದೀವಿ. ಪ್ರಶ್ನೆಗಳು ನಲವತ್ತ್ಮೂರಿಂದ ನಲವತ್ತಾರು. ಕೆಳಗೆ ಕೊಟ್ಟಿರೋ ಪ್ರಶ್ನೆಗಳಲ್ಲಿ ಆಕೃತಿಗಳಲ್ಲಿರುವ ಸಂಖ್ಯೆಗಳು ಸಂಬಂಧವನ್ನು ಹೊಂದಿದೆ. ಈ ಸಂಬಂಧನ ಗುರುತಿಸಿ ಚಿತ್ರದಲ್ಲಿ ಬಿಟ್ಟು ಹೋಗಿರೋ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಏನು ಪ್ರಾ ಏನಾಗುತ್ತೆ ನೋಡ್ರಿ ಅದು. ಅಂದ್ರೆ ಈ ಆಕೃತಿಯಲ್ಲಿ ಆಕೃತಿ ಮತ್ತು ಸಂಖ್ಯೆಗಳಿರೋ ಸಂಬಂಧ ಅನ್ನುವಂಥ ಟಾಪಿಕ್ ಮೇಲಿಂದ, ಅಂದ್ರೆ ಇವೆರಡು ಆಕೃತಿಯಲ್ಲಿ ಏನು ಸಂಬಂಧ ಐತಿ ಅಂದ್ರೆ ಇಲ್ಲಿ ಈ ತ್ರಿಭುಜ ಸುತ್ತಲೂ ಇರೋ ಸಂಖ್ಯೆಯನ್ನ ಏನೋ ಸುಲಭೀಕರಿಸಿದಾಗ ತ್ರಿಭುಜದ ಒಳಗಿರೋ ಸಂಖ್ಯೆ ಬಂದಿರೋ ಸಾಧ್ಯತೆ ಐತಿ. ಐದು ಮೂರು ಎಂಟು ನಾಲ್ಕು ಹನ್ನೆರಡು ಬರಲಿಲ್ಲ, ಹಿಂಗೇನೋ ಒಂದು ಮಾಡ್ದಾಗ ಬಂದಿರ್ತೈತಿ. ಯಾವ ಥರ ಟ್ರಿಕ್ ಇರ್ಬೋದು ಅಂದ್ರೆ ಇಲ್ಲಿ ನೋಡ್ರಿ, ಇದನ್ನ ಇದನ್ನ ಗುಣಿಸ್ತೇನೆ ನಾನು. ಐದು ಮೂರಲೇ ಹದಿನೈದು ಪ್ಲಸ್ ಈ ಈ ತ್ರಿಭುಜದ ಪಾದದಲ್ಲಿ ನಾಲ್ಕು ಐತಿ, ಕೂಡಿಸಿದ್ರೆ ಹತ್ತೊಂಬತ್ತು ಬಂತು.
ಒಂದು ಟ್ರೈ ಮಾಡಿದ್ದು ನಾನು ಅಷ್ಟೇ ಹಾಗೆ. ಇವಾಗ ಅದೇ ಥರ ಇದನ್ನು ಟ್ರೈ ಮಾಡೋಣ. ಏನು, ಇದನ್ನ ಇದನ್ನ ಗುಣಿಸೋದು. ಆರು ನಾಲ್ಕಲೆ ಇಪ್ಪತ್ನಾಲ್ಕು ಪ್ಲಸ್ ಈ ಪಾದದಲ್ಲಿರೋ ಸಂಖ್ಯೆ ಐದು ಕೂಡಿಸೋದು ಇಪ್ಪತ್ತೊಂಬತ್ತು, ಸರಿ ಬಂತು. ಅಂದ್ರೆ ಒಂದು ಟೆಕ್ನಿಕ್ ಎರಡು ಆಕೃತಿಗೆ ವರ್ಕೌಟ್ ಆಗೈತೆ ಅಂದ್ರೆ ಅದೇ ಟೆಕ್ನಿಕ್ ಮೂರನೇ ಆಕೃತಿಗೆ ವರ್ಕೌಟ್ ಆಗಿರ್ತದೆ. ಹಾಗಾಗಿ ಆ ತಂತ್ರವನ್ನು ಇಲ್ಲಿ ಅಪ್ಲೈ ಮಾಡೋಣ. ಕ್ವಶನ್ ಮಾರ್ಕದಲ್ಲಿ ಯಾವುದನ್ನು ಕಂಡುಹಿಡಿಯೋಣ. ಇದನ್ನ ಇದನ್ನ ಗುಣಿಸ್ಬೇಕು. ಏಳೈಲೆ ಮೂವತ್ತೈದು ಪ್ಲಸ್ ತ್ರಿಭುಜದ ಪಾದದಲ್ಲಿರೋ ಸಂಖ್ಯೆ ಆರು, ಮೂವತ್ತೈದು ಆರು ನಲವತ್ತೊಂದು. ಯಾವುದಾಗತ್ತೆ ಹಾಗಾದ್ರೆ ಇದು? ಆಪ್ಷನ್ ಎ ನಲವತ್ತೊಂದು ಸರಿ ಉತ್ತರ. ಎಸ್, ಮುಂದಿನ ಪ್ರಶ್ನೆ. ಒಂದು ಕನಿಷ್ಠ ಎರಡು, ಗರಿಷ್ಠ ಮೂರಿಂದ ನಾಲ್ಕು ಪ್ರಶ್ನೆ ಈ ಟಾಪಿಕ್ ಮೇಲೆ ಕೇಳೋ ಸಾಧ್ಯತೆ ಐತಿ. ಅದಕ್ಕೆ ನೀವು ಸಾಧ್ಯ ಆದಷ್ಟು ಇಲ್ಲಿ ವರ್ಗ ವರ್ಗಮೂಲ, ಘನ ಘನಮೂಲ, ಅವಿಭಾಜ್ಯ ಸಂಖ್ಯೆ ಅದರ ಬೇಸ್ ಮೇಲೆ ಟ್ರಿಕ್ಸ್ ಇರ್ತಾವೆ. ನೆಕ್ಸ್ಟ್ ನೋಡ್ರಿ ಯಾವ್ದಾಗತ್ತೆ ಮುಂದಿನ ಪ್ರಶ್ನೆ. ನಲ್ವತ್ನಾಲ್ಕನೇದನ್ನು ಕಮೆಂಟ್ ಮಾಡಿಲ್ಲ ನೀವು. ಎಸ್. ಹ್ಞೂ ಇಲ್ಲೊಂದು ಒಳಗೊಂದು ಸರ್ಕಲ್ ಐತಿ, ಹೊರಗೊಂದು ಸರ್ಕಲ್ ಐತಿ ನೋಡಿ. ಇಲ್ಲಿ ಹೆಂಗಿರುತ್ತಂದ್ರೆ ರಿಲೇಷನ್, ಇದು ಒಂದು ಭಾಗ, ಅಂದ್ರೆ ಈ ಟೈಪ್ ಏನೈತಲ್ಲ ಇದು, ಇದೊಂದು ಭಾಗ, ಒಂದು ಚತುರ್ಥಕ, ಅಂದ್ರೆ ವೃತ್ತವನ್ನು ನಾಲ್ಕು ಸಮಭಾಗ ಮಾಡಿ ಒಂದು ಭಾಗ. ಅದರ ಇವು ಎರಡು ಸಂಖ್ಯೆ ಏನೋ ಒಂದು ಕ್ರಿಯೆ ಮಾಡಿದಾಗ ಇದು ಬಂದಿರ್ತೈತಿ. ಈ ಥರ ಸಂಬಂಧಗಳು ಇರ್ತಾವೆ. ಈಗ ನಾನು ಏನು ಮಾಡ್ತೀನಿ, ಇದರೊಳಗೆ ಸೆವೆನ್ ಮೈನಸ್ ತ್ರೀ ಮಾಡ್ತಾನೆ, ನಾಲ್ಕು ಬರ್ತೈತಿ. ನಾಲ್ಕರಿಂದ ಅರವತ್ನಾಲ್ಕು ಹೆಂಗೆ ಬರ್ಸ್ಬೋದು? Four cube is equal to sixty four ಈ ಥರ. ಅಂದ್ರೆ ಈ ಚತುರ್ಥಕದಲ್ಲಿ ಏಳು ಮೂರು ಕಳರ್ ನಾಲ್ಕು, ನಾಲ್ಕರ ಘನ ಅರವತ್ನಾಲ್ಕು. ಅದೇ ಥರ ಇಲ್ಲೇ ಇದನ್ನು ಬಿಡೋಣ, ಇವು ಎಲ್ಲ ಹಂಗೆ ಹೊಂತಾವಲ್ಲ ನೋಡೋಣ. ಹನ್ನೊಂದು ಮೈನಸ್ ಎಂಟು, ಹನ್ನೊಂದರ ಎಂಟು ಕಳರ್ ಮೂರು, ತ್ರೀ ಕ್ಯೂಬ್ ಅಂದ್ರೆ ಟ್ವೆಂಟಿ ಸೆವೆನ್. ಅದೇ ಥರ ಈ ಚತುರ್ಥಕದಲ್ಲಿ ನೋಡ್ರಿ, ಐದು ಮೈನಸ್ ನಾಲ್ಕು, ಉತ್ತರ ಒಂದು ಬಂತು, ಒಂದರ ಘನ ಒಂದ ಬಂತು. ಅಂದ್ರೆ ಏನು ಮಾಡಿದ್ದಾರೆ ಅವರು? ಪ್ರತಿ ಚತುರ್ಥಕದಲ್ಲಿ ಹೊರಗಿರುವ ಎರಡು ಸಂಖ್ಯೆ, ಒಂದು ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆ ಕಳೆದು ಅದರ ಘನವನ್ನು ಇಲ್ಲಿ ಬರೆದಿದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆ ಕಳೆದು ಅದರ ಘನ ಅಂದ್ರೆ ನಾಲ್ಕು ಬರ್ತೈತೆ, ನಾಲ್ಕರ ಘನ ಅರವತ್ನಾಲ್ಕು. ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆ ಕಳೆದು ಹನ್ನೊಂದರ ಎಂಟು ಕಳೆದು ಮೂರು, ಅದರ ಘನ ಅದರ ಕ್ಯೂಬು ಇಪ್ಪತ್ತೇಳು. ಅಂದರೆ ಈ ಟೆಕ್ನಿಕ್ ಯಾವ ಬಳಸಿ ಬರ್ದಾರಂತ ಗೊತ್ತಾಯ್ತು. ಅಂದರೆ ಈಗ ನಾವು ಏನು ಮಾಡ್ಬೇಕು, ಎಂಟರೊಳಗೆ ಎರಡನ್ನು ಕಳಿಬೇಕು, ಆರು ಬರ್ತೈತಿ. ಆರರ ಘನವನ್ನು ನಾವು ಕ್ವಶನ್ ಮಾರ್ಕ್ ಇದ್ದಲ್ಲಿ ಬರ್ಬೇಕು. ಆರರ ಘನ ಎರಡು ನೂರ ಹದಿನಾರು. ಹಾಗಾಗಿ ಇಲ್ಲಿ ಕ್ವಶನ್ ಮಾರ್ಕ್ ಇದ್ದಲ್ಲಿ ಎಷ್ಟು ಬರುತ್ತೆ? Two one six. Option B ಎರಡು ನೂರ ಹದಿನಾರು ಸರಿ ಉತ್ತರ. ನೆಕ್ಸ್ಟ್ ಪ್ರಶ್ನೆ. ಹ್ಞೂ ಇಲ್ಲಿ ಗುಣಾಕಾರ ಚಿಹ್ನೆಯ ಆಕಾರ ರೂಪದಲ್ಲಿ ಚಿತ್ರಗಳಿದಾವು. ಇಲ್ಲಿ ನೋಡಿ, ಹಿಂಗೆ ಸಾಲ ಐತಿ, ಹಿಂಗೆ ಸಾಲ ಐತಿ. ಹಿಂಗಿದ್ದಾಗ ಏನಾಗಿರೋ ಸಾಧ್ಯತೆ ಐತಿ ಅಂದ್ರೆ, ಇದನ್ನ ಇದನ್ನ ಕೂಡಿಸಿ ಇದು ಬಂದಿರ್ಬೋದು, ಇದನ್ನ ಇದನ್ನ ಕೂಡಿಸಿ ಇದು ಬಂದಿರ್ಬೋದು, ಅಥವಾ ಇದನ್ನ ಇದನ್ನ ಗುಣಿಸಿ ಇದನ್ನ ಇದನ್ನ ಗುಣಿಸಿ ಕೂಡಿಸಿ ಮೇಲೆ ಇದು ಬಂದಿರ್ಬೋದು, ಅಥವಾ ಇಲ್ಲಿ ಸುತ್ತಲೂ ಇರೋ ಸಂಖ್ಯೆ ಕೂಡಿಸಿ ಇದು ಬಂದಿರ್ಬೋದು, ಈ ಸುತ್ತಲೂ ಇರೋ ಸಂಖ್ಯೆಗಳ ವರ್ಗಮೂಲ ಕೂಡಿಸಿದಾಗ ಇದು ಬಂದಿರ್ಬೋದು. ಹಿಂಗೆ ಏನೋ ಒಂದು ಟ್ರಿಕ್ ಇರ್ಬೋದು. ನನಗೀಗ ನಾಲ್ಕು ಅನ್ನೋದು ವರ್ಗ ಸಂಖ್ಯೆ ಅಂತ ಗೊತ್ತೈತಿ. Square number sixteen is also a square number, nine is also a square number, twenty five is also a square number. We have to take the square root of these numbers and uh, adding those square root numbers we will get fourteen. ಅಂದ್ರೆ ಹೆಂಗೆ ಮಾಡೋದು? ಎಸ್, ಫಸ್ಟ್ ಇದೊಂದು ನೋಡೋಣ. ಇದು ನಾಲ್ಕರ ವರ್ಗಮೂಲ square root of four plus square root of sixteen, ಸುತ್ತಲಿರೋ ಬರ್ಕೊಂಬಿಡೋಣ, plus square root of nine plus square root of twenty five. Simplify ಮಾಡೋಣ ಈಗ ಇದನ್ನು. ನಾಲ್ಕರ ವರ್ಗಮೂಲ ಎರಡು, ಹದಿನಾರು ವರ್ಗಮೂಲ ನಾಲ್ಕು, ಒಂಬತ್ತರ ವರ್ಗಮೂಲ ಮೂರು, ಇಪ್ಪತ್ತೈದರ ವರ್ಗಮೂಲ ಐದು. ಅಷ್ಟು ಕೂಡಿಸಿದ್ರೆ ಏನಾಗುತ್ತೆ ನೋಡಿ, ಎರಡು ನಾಲ್ಕು ಆರು, ಆರು ಮೂರು ಒಂಬತ್ತು, ಒಂಬತ್ತೈದು ಹದಿನಾಲ್ಕು. ನೋಡಿ ಉತ್ತರ ಕರೆಕ್ಟ್ ಬಂತು ನಟ್ ನೋಡು. ಅಂದ್ರೆ ಈ ಸುತ್ತಲೂ ಇರೋ ವರ್ಗ ಸಂಖ್ಯೆ ಏನದಾವಲ್ಲ ಅವುಗಳ ವರ್ಗಮೂಲಗಳನ್ನು ಒಟ್ಟು ಕೂಡಿಸ್ಬಿಟ್ರೆ ಈ ಮಧ್ಯದಲ್ಲಿರೋ ಸಂಖ್ಯೆ ಬರ್ತೈತಿ. ಈ ಟ್ರಿಕ್ ಐತಿ ಇಲ್ಲಿ. ಹಾಗಾಗಿ ನಾವು ಆ ಟ್ರಿಕ್ ಫಾಲೋ ಮಾಡೋಣ. ಈಗ ಏನು ಮಾಡ್ಬೇಕೀಗ? ಇದ್ರದ್ದು square root of nine plus square root of forty nine plus square root of thirty six plus square root of one. ಸುತ್ತಲೂ ಏನು ವರ್ಗ ಸಂಖ್ಯೆ ಅದಾವು ಅವುಗಳ ವರ್ಗಮೂಲನ ಕೂಡಿಸ್ಬಿಡ್ಬೇಕು. ಸ್ಕ್ವೇರ್ ರೂಟ್ ಆಫ್ ನೈನ್ ಅಂದ್ರೆ ಅದರ ವರ್ಗಮೂಲ ಮೂರು, ಇದ್ರ ವರ್ಗಮೂಲ ಏಳು, ಇದ್ರ ವರ್ಗಮೂಲ ಆರು, ಒಂದರ ವರ್ಗಮೂಲ ಒಂದು. ಮೂರು ಏಳು ಹತ್ತು, ಆರು ಹದಿನಾರು, ಒಂದು ಹದಿನೇಳು ಆಯಿತು. ಸೆವೆಂಟೀನ್. ಇಲ್ಲಿ ಕ್ವಶನ್ ಮಾರ್ಕ್ ಇದ್ದರೆ ಹದಿನೇಳು ಬರ್ಬೇಕು. ಹಾಗಾಗಿ ಈ ಥರ ಮಾಡ್ಬೇಕು ನೀವು ಹಿಂಗೆ. Option C option C seventeen is the right answer. Yes. ಮುಂದಿನ ಪ್ರಶ್ನೆ ನಲವತ್ತೈದು ಆತು, ನಲವತ್ತಾರು next. Yes, question number forty six. ಅದು ಕೂಡ ಆಕೃತಿಗಳು ಮತ್ತು ಸಂಖ್ಯೆಗಳ ಸಂಬಂಧಕ್ಕೆ ಸಂಬಂಧಪಟ್ಟದ್ದೈತಿ. ಎಸ್, ನಾಲ್ಕು ನಾಲ್ಕು ಎಂಟು ಇಪ್ಪತ್ನಾಲ್ಕು ತೊಂಬತ್ತಾರು ನಾಲ್ಕುನೂರ ಎಂಬತ್ತು. ನೋಡಿರಿ ಯಾವ ಥರ ಟ್ರಿಕ್ಸ್ ಇರ್ಬೋದಲ್ಲಿ. ಇದು ಸೈಕ್ಲಿಕಲಿ ಅಂದರೆ ಚಕ್ರೀಯವಾಗಿ ಇದನ್ನ ಇದನ್ನ ಕೂಡಿಸ್ಕೊಂತ ಹಿಂಗೆ ಬಂದಿರ್ಬೋದು, ಅಥವಾ ಇದನ್ನ ಇದನ್ನ ಗುಣಿಸ್ಕೊಂತ ಬಂದಿರ್ಬೋದು. ಇದು ನನಗಿದು ಯಾವ ಥರ ಕಾಣಾಗ್ತೈತೆ ಅಂದ್ರೆ ಈಗ ಫಸ್ಟ್ ಈ ಕಡೆ ನೋಡೋಣ. ನಾಲ್ಕು ಆದ್ಮೇಲೆ ಮತ್ತೆ ನಾಲ್ಕು ಬಂದೈತೆ ಅಂದ್ರೆ ಹೆಂಗೆ ಬಂದಿರ್ಬೋದು ಅದು? ನಾಲ್ಕು ಒಂದಲೇ ನಾಲ್ಕು, ಆ ಥರ ನಾಲ್ಕು ಒಂದಲೇ ನಾಲ್ಕು. ನೆಕ್ಸ್ಟ್ ಈ ಸಂಖ್ಯೆಗೆ ಎರಡರಿಂದ ಗುಣಿಸಿದ್ದಾರೆ, ನಾಲ್ಕು ಏಳೇ ಎಂಟು, ಇದಕ್ಕೆ ಎರಡರಿಂದ ಗುಣಿಸಿದ್ದಾರೆ. ನೆಕ್ಸ್ಟ್ ಇದಕ್ಕೆ ಮೂರಿಂದ ಗುಣಿಸಿದ್ದಾರೆ, ಎಂಟು ಮೂರಲೇ ಇಪ್ಪತ್ನಾಲ್ಕು. ನೆಕ್ಸ್ಟ್ ನೋಡ್ರಿ ಇಲ್ಲಿ ಇಪ್ಪತ್ನಾಲ್ಕು ನಾಲ್ಕಲೆ ತೊಂಬತ್ತಾರು, ಇಪ್ಪತ್ನಾಲ್ಕು ಐತೆ, ಅದಕ್ಕೆ ನಾಲ್ಕರಿಂದ ಗುಣಿಸಿದ್ದಾರೆ, ಇಪ್ಪತ್ನಾಲ್ಕು ನಾಲ್ಕಲೆ ತೊಂಬತ್ತಾರು. ಹ್ಞೂ ಇವಾಗ ನೋಡ್ರಿ ಇವಾಗ ತೊಂಬತ್ತಾರು ನಾಲ್ಕುನೂರ ಎಂಬತ್ತೈತೆ ಅಂದ್ರೆ ತೊಂಬತ್ತಾರಕ್ಕೆ ಐದರಿಂದ ಗುಣಿಸಿದ್ರೆ ನಾಲ್ಕುನೂರ ಎಂಬತ್ತಾಗುತ್ತದೆ. ತೊಂಬತ್ತಾರು ಐದಲೇ ನಾಲ್ಕುನೂರ ಎಂಬತ್ತು. ಅಂದ್ರೆ ನಮಗೀಗ ಟೆಕ್ನಿಕ್ ಗೊತ್ತಾಯ್ತು. ಏನು ಟೆಕ್ನಿಕ್ ಐತಂದ್ರೆ ಇಲ್ಲಿ ಟೆಕ್ನಿಕ್ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಏಳೆ ಎಂಟು, ಎಂಟು ಮೂರಲೇ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ನಾಲ್ಕಲೆ ತೊಂಬತ್ತಾರು, ತೊಂಬತ್ತಾರು ನಾಲ್ಕಲೆ ನಾಲ್ಕುನೂರ ಎಂಬತ್ತು, ಸಾರಿ, ತೊಂಬತ್ತಾರು ಐದಲೇ ನಾಲ್ಕುನೂರ ಎಂಬತ್ತು, ನಾಲ್ಕುನೂರ ಎಂಬತ್ತಾರಲೇ ಎಷ್ಟಂತ ಬರಿಬೇಕು ನಾವೀಗ. ನಾಲ್ಕುನೂರ ಎಂಬತ್ತಾರಲೆ ಎಸ್ ಆರಲೆ ಆರು ಎಂಟು ಸೊನ್ನೆ ಸೊನ್ನೆ, ಆರು ಎಂಟು ನಲ್ವತ್ತೆಂಟು, ಆರು ನಾಲ್ಕು ಇಪ್ಪತ್ನಾಲ್ಕು ನಾಲ್ಕು ಇಪ್ಪತ್ತೆಂಟು, ಎರಡು ಸಾವಿರದ ಎಂಟುನೂರ ಎಂಬತ್ತು, ಎರಡು ಸಾವಿರದ ಎಂಟುನೂರ ಎಂಬತ್ತಾಗುತ್ತೆ. ಇಲ್ಲಿದೆ ನೋಡಿ option C. Option C is the right answer. Yes, ಮುಂದಿನ ಪ್ರಶ್ನೆ. ಇವು ಅಕ್ಷರಗಳಿಗೆ ಸಂಬಂಧಪಟ್ಟ ತುಂಬ ಈಜಿ ಇದಾವು, ಆದರೂ ಕೂಡ ನೀವು ಅವನು ಮಾಡ್ರಿ ಅಂತ ಫೋಟೋ ಹೊಡೆದು ಹಾಕಿದ್ದೀರಿ ಒಂದು ಕ್ವಶನ್ ನಲವತ್ತೇಳದ್ದು ನಲವತ್ತೆಂಟು. ಆ ಉದ್ದೇಶಕ್ಕೆ ಫಾಸ್ಟಾಗಿ ಹೇಳ್ತಾನೆ ನೋಡ್ರಿ, ತುಂಬ ಸುಲಭ ಅವು ಅಕ್ಷರಗಳಿಗೆ ಸಂಬಂಧಪಟ್ಟ. ಒಂದು ಸಣ್ಣ ಮಿಸ್ಟೇಕ್ ಆಗೈತೆ ಅದರೊಳಗೆ, ಎಫ್ ಎಚ್ ಐ ಅಲ್ಲದು ಎಫ್ ಎಚ್ ಜಿ ಆಗ್ಬೇಕದು. ಹಾಗಾಗಿ A C E T V W K M O F H J ಈ ಥರ ಅದ. ಇವಾಗ ಎದಿಂದ ಸಿ ನೋಡ್ರಿ, ಬಿ ಎಷ್ಟು ಗ್ಯಾಪ್ ಐತಿ, ಮುಂದಕ್ಕೆ ಹೋಗೋದಂದ್ರೆ ಪ್ಲಸ್, ಎಷ್ಟು ಅಕ್ಷರ ಗ್ಯಾಪ್ ಆಗ್ಯಾವ, ಒಂದು ಅಕ್ಷರ ಗ್ಯಾಪ್ ಆಗಿದೆ. ಸಿದಿಂದ ಇ ಡಿ ಗ್ಯಾಪ್ ಆಗೈತೆ, ಒಂದು ಅಕ್ಷರ ಗ್ಯಾಪ್ ಮಾಡಿ ಮುಂದಕ್ಕೆ ಹೋಗಿದ್ದಾರೆ. ಅದೇ ಥರ ಇಲ್ಲಿ ಎಸ್ ಟಿ ಟಿ ಆದಮೇಲೆ ಯು ಒಂದು ಅಕ್ಷರ ಗ್ಯಾಪ್ ಮಾಡಿ ಮುಂದಕ್ಕೆ ಹೋಗಿದ್ದಾರೆ. ವಿ ಆದಮೇಲೆ S T U V W ಇಲ್ಲಿ ಜೀರೋ ಐತಿ. ನೆಕ್ಸ್ಟ್ ಇಲ್ಲಿ ಕೆ ಎಲ್ ಗ್ಯಾಪ್ ಮಾಡಿದ್ದಾರೆ ಒಂದು ಅಕ್ಷರ, ಇಲ್ಲಿ ಎನ್ ಗ್ಯಾಪ್ ಮಾಡಿದ್ದಾರೆ. ಅದೇ ಥರ ಇಲ್ಲಿ ಜಿ ಗ್ಯಾಪ್ ಮಾಡ್ಯಾರ, ಇಲ್ಲಿ ಎಚ್ ಐ ಗ್ಯಾಪ್ ಮಾಡಿದ್ದಾರೆ. A C E K M O F H J ಒಳಗೆ plus one plus one plus one plus one plus one plus one ಈ ಥರ ಅಂತರ ಇದೆ. ಟಿ ವಿ ಡಬ್ಲ್ಯೂ ಒಳಗೆ ಪ್ಲಸ್ ಒನ್ ಪ್ಲಸ್ ಜೀರೋ ಐತಿ, ಹಾಗಾಗಿ ಇದು ವಿಭಿನ್ನ ಆಗೈತಿ. ಯಾವುದು ಸರಿ ಉತ್ತರ ಹಾಗಾದರೆ option B T V W ಸರಿ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, A B C D D E F G I J K L P Q R S. ನೋಡ್ರಿ, ಎಲ್ಲ ಅನುಕ್ರಮವಾಗಿ ಅದಾವು, ಯಾವುದು ಚೇಂಜ್ ಇಲ್ಲ. ಇಂಥ ಸಂದರ್ಭದಲ್ಲಿ ಏನು ಸಾಧ್ಯತೆ ಇರ್ತೈತೆ ಅಂದ್ರೆ ನಿಮಗೆ ಓವೆಲ್ಸ್ ಅಂತ ಕರಿತೇವೆ ನಾವು. ಓವೆಲ್ಸ್ ಅಂದ್ರೆ ಸ್ವರಗಳು. A E I O U ಸ್ವರಗಳು. ಈ ಸ್ವರಗಳ ಬಗ್ಗೆ ಗೊತ್ತಿರಬೇಕು. ಇಲ್ಲಿ ಒಂದನೇ ಗುಂಪೊಳಗೆ ಎ ಅನ್ನೋದೊಂದು ಸ್ವರ ಐತಿ, ಎರಡನೇ ಗುಂಪೊಳಗೆ ಕೂಡ ಇ ಅನ್ನೋದೊಂದು ಸ್ವರ ಐತಿ.
ಮೂರನೇ ಗುಂಪೊಳಗೆ ಕೂಡ ಐ ಅನ್ನೋದೊಂದು ಸ್ವರ ಐತಿ. ನಾಲ್ಕನೇ ಗುಂಪೊಳಗೆ ಯಾವುದೇ ಸ್ವರಗಳಿಲ್ಲ, ಓವೆಲ್ಸ್ ಇಲ್ಲಿಲ್ಲ. Except P Q R S, all three group groups have vowels like A, E, I ಇದಾವೆ. ಅಂದರೆ ಈ ಗುಂಪಿನಲ್ಲಿ ಮಾತ್ರ ಸ್ವರ ಇಲ್ಲ, ಈ ಮೂರರೊಳಗೆ ಸ್ವರಗಳು ಇದಾವೆ. ಹಾಗಾಗಿ ವಿಭಿನ್ನವಾಗಿರುವಂಥ ಗುಂಪು ಯಾವುದು? ಆಪ್ಷನ್ ಡಿ ಸರಿ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ. ಒಂದನೇ ಗುಂಪು ಐದು ಇಪ್ಪತ್ತು, ಏಳು ಮೂವತ್ತು, ಎಂಟು ಮೂವತ್ತೈದು, ಹನ್ನೆರಡು ಅರವತ್ತು. ಮೇಲೆ ನೋಡ್ರೆ ಸ್ವಲ್ಪ ಕ್ಲಿಷ್ಟ ಅನಿಸುತ್ತಾ, ಬಟ್ ಸಿಂಪಲ್ ಐತದ. ಸಿಂಪಲ್ಲಾಗಿ ಮಾಡ್ಬೋದು, ತುಂಬ ಸುಲಭವಾಗಿ ಮಾಡ್ಬೋದು ನೋಡ್ರಿ. ಅಂದರೆ ಇಲ್ಲಿ ಎರಡು ಸಂಖ್ಯೆಗಳು ಇರೋದ್ರಿಂದ ನಾವು ಏನು ಮಾಡ್ಬೋದು ಅಂದ್ರೆ ಒಂದು ಸಂಖ್ಯೆ ಬಳಸ್ಕೊಂಡು ಇನ್ನೊಂದು ಸಂಖ್ಯೆ ಪಡೆಯುವಂಥದ್ದು. ಈಗ ಐದು ಐತಲ್ಲ, ನಾನು ಹೆಂಗೆ ಬರ್ತೇನೆ ಇದು ಫಸ್ಟ್ ಒನ್ನು ಐದು ಐಲೆ ಇಪ್ಪತ್ತೈದು ಮೈನಸ್ ಐದು ಆ ಟೈಪ್ ಬಂದ್ರೆ ಬರುತ್ತನ ನೋಡೋಣ. ಇದಕ್ಕೆ ಐದರಿಂದ ಗುಣಿಸಿದೆ, ಐದನ್ನು ಕಳೆದೆ ಅಂದ್ರೆ ಇಪ್ಪತ್ತೈದು ಮೈನಸ್ ಐದು ಅಂದ್ರೆ ಇಪ್ಪತ್ತು ಬಂತು, ಸರಿ ಬಂತು. ಈಗ ಉಳ್ಕಿದ್ವೆಲ್ಲ ಹಿಂಗೆ ಹೊಂತಾವೆಲ್ಲ ನೋಡೋಣ. ಈಗ ಸೆಕೆಂಡ್ ಏಳು ಮೂವತ್ತೈತಿ ಬಿ ಅಂದ್ರೆ ಏಳಕ್ಕೆ ಏನು ಮಾಡ್ಬೇಕು ನಾವು? ಐದರಿಂದ ಗುಣಿಸ್ಬೇಕು, ಐದನ್ನು ಮೈನಸ್ ಮಾಡ್ಬೇಕು. ಏಳೈಲೆ ಮೂವತ್ತೈದು ಮೈನಸ್ ಐದು ಅಂದ್ರೆ ಮೂವತ್ತು ಸರಿ ಬಂತು, ಕರೆಕ್ಟ್ ಆಯಿತು. ಸಿಮಿಲರ್ಲಿ ಎಂಟು ಮೂವತ್ತೈದು ತಗೊಳ್ಳೋಣ. ಎಂಟು ಮೊದಲನೇ ಸಂಖ್ಯೆಗೆ ಐದರಿಂದ ಗುಣಿಸ್ಬೇಕು, ಐದನ್ನು ಕಳಿಬೇಕು. ಎಂಟೈಲೆ ನಲವತ್ತು ಮೈನಸ್ ಐದು ಮೂವತ್ತೈದು ಸರಿ ಹೊಂದಿತ್ತು, ಎಂಟು ಮೂವತ್ತೈದು. ಅಂದರೆ ಇಲ್ಲಿ ಟ್ರಿಕ್ ಏನಂದ್ರೆ ಈ ಮೊದಲ ಸಂಖ್ಯೆಗೆ ಐದರಿಂದ ಗುಣಿಸೋದು, ಬಂದ ಉತ್ತರದಾಗ ಐದು ಕಳೆಯೋದು. ಮೊದಲ ಸಂಖ್ಯೆಗೆ ಐದರಿಂದ ಗುಣಿಸೋದು, ಬಂದ ಉತ್ತರದಲ್ಲಿ ಐದನ್ನು ಕಳಿಬೇಕು. ಮೊದಲ ಸಂಖ್ಯೆಗೆ ಐದರಿಂದ ಗುಣಿಸೋದು, ಬಂದ ಉತ್ತರಕ್ಕೆ ಐದನ್ನು ಕಳಿಬೇಕು. ಈ ಥರ ಮಾಡ್ತಾ ಹೋಗ್ಬೇಕು. ಇವಾಗ ಲಾಸ್ಟ್ನೇದು ನೋಡೋಣ. ಇವು ಮೂರು ಕರೆಕ್ಟ್ ಅದಾವ ಅಂದ್ರೆ ಅದು ತಪ್ಪಿದ್ದ ಇರ್ತೈತಿ. ಹನ್ನೆರಡಕ್ಕೆ ಐದರಿಂದ ಗುಣಿಸೋನು, ಅದ್ರಾಗ ಐದು ಕಳಿಬೇಕು. ಹನ್ನೆರಡು ಐದು ಅರವತ್ತು ಮೈನಸ್ ಐದು ಅಂದ್ರೆ ಐವತ್ತೈದು ಆಗ್ತೈತಿ. ಬಟ್ ಇಲ್ಲಿ ಎಷ್ಟು ಕೊಟ್ರೆ ಅರವತ್ತು ಕೊಟ್ಟಾರ, ಹಾಗಾಗಿ ತಪ್ಪು ಉತ್ತರ ಇದು. ಅಂದರೆ ವಿಭಿನ್ನವಾಗಿರುವಂಥ ಗುಂಪು. ಈ ಮೂರೂ ಗುಂಪುಗಳು, ಮೂರೂ ಜೋಡಿಗಳು ಈ ನಿಯಮ ಪಾಲನೆ ಮಾಡ್ಯಾವ. Into five minus five, into five minus five.
ಯಾವ ಸಂಖ್ಯೆ ಇರ್ತದೆ ಅದಕ್ಕೆ ಐದರಿಂದ ಗುಣಿಸೋದು, ಐದು ಕಳೆಯೋದು, ಆ ಥರ ಈ ಥರ ಕೂಡ ಟ್ರಿಕ್ಸ್ ಇರ್ತಾವೆ. ಹಾಗಾಗಿ ಆಪ್ಷನ್ ಡಿ ಹನ್ನೆರಡು ಅರವತ್ತು ಅನ್ನೋದು ವಿಭಿನ್ನವಾಗಿರುವಂಥ ಸಂಖ್ಯೆಗಳ ಗುಂಪು. ಈ ಥರ ಮಾಡಬೇಕು. ನೆಕ್ಸ್ಟ್ ಮುಂದಿನ ಪ್ರಶ್ನೆ. ಹ್ಞೂ ಮುಂದಿನ ಪ್ರಶ್ನೆ ನೋಡಿ, ಈ ಥರ ಪ್ರಶ್ನೆನೂ ಇತ್ತೀಚೆಗೆ ಭಾಳ ಕೇಳ್ತಾ ಇದ್ದಾರೆ. ಬರೀ ಹುಡುಗಿಯರೇ ಕುಳಿತಿರೋ ಒಂದು ಸಾಲಿನಲ್ಲಿ ಕರ್ಣನೊಬ್ಬನೇ ಹುಡುಗ, ಆತನ ಸ್ಥಾನ ಎರಡು ಬದಿಯಿಂದ ಹನ್ನೊಂದನೇದು. ಹಾಗಾದರೆ ಆ ಸಾಲಿನಲ್ಲಿ ಒಟ್ಟು ಎಷ್ಟು ಜನ ಹುಡುಗಿಯರಿದ್ದಾರೆ? ನೋಡಿಲ್ಲ ಹೆಂಗೆ ಮಾಡ್ಬೇಕಂದ್ರೆ ಅದನ್ನು ಒಂದು ಸಾಲ ಅಂದ್ರೆ ಒಂದು ಗೆರೆ ಹಾಕ್ಕೋಬೇಕು. ಈ ಥರ ಗೆರೆ ಹಾಕ್ಕೊಂಡು ಈ ಕರ್ಣನ ಪ್ಲೇಸನ್ನು ಗುರ್ತು ಮಾಡ್ಕೊಳ್ಳೋಣ ನಾವು. ಕರ್ಣ ಈ ಕಡೆಯಿಂದ ಹನ್ನೊಂದು, ಈ ಕಡೆಯಿಂದ ಹನ್ನೊಂದು ಅಂತ ಹೇಳೋಣ ಹಂಗಾರೆ. ನೋಡ್ರಿ, ಬರೀ ಹುಡುಗಿಯರ ಕುಳಿತಿರೋ ಒಂದು ಸಾಲಿನಲ್ಲಿ ಕರ್ಣನೊಬ್ಬನೇ ಹುಡುಗ, ಆತನ ಸ್ಥಾನ ಬಲಗಡೆಯಿಂದ ಹನ್ನೊಂದು, ಎಡಗಡೆಯಿಂದನೂ ಕೂಡ ಹನ್ನೊಂದು. ಅಂದರೆ ಇವನೊಬ್ಬವನ್ ಬಿಟ್ಟು ಉಳ್ಕಿದ್ದೆಲ್ಲ ಹುಡುಗಿಯರು ಅದಾರ. ನೋಡ್ರಿ, ಈ ಕಡೆ ಈ ಕಡೆಯಿಂದ ಹನ್ನೊಂದನೇದಂದ್ರೆ ಇಲ್ಲಿ ಹತ್ತು ಜನ ಅದಾರ ಹುಡುಗಿಯರು, ಹತ್ತು ಹುಡುಗಿಯರು ಅದಾರ. ಈ ಕಡೆಯಿಂದ ಹನ್ನೊಂದನೇ ಸ್ಥಾನ ಅಂದ್ರೆ ಈ ಕಡೆನೂ ಕೂಡ ಏನದಾರ, ಹತ್ತು ಹುಡುಗಿಯರು ಅದಾರ. ಕರ್ಣನ ಸ್ಥಾನ ಬಲಗಡೆಯಿಂದನೂ ಹನ್ನೊಂದನೇದು, ಎಡಗಡೆಯಿಂದ ಹನ್ನೊಂದನೇದು ಅಂದ್ರೆ ಇವು ಹನ್ನೊಂದನೇದು ಎಡಗಡೆ ಆಗ್ಬೇಕಾದ್ರೆ ಈ ಕಡೆ ಹತ್ತು ಹುಡುಗಿಯರು ಅದಾರ, ಈ ಕಡೆಯಿಂದ ಹನ್ನೊಂದನೇ ಆಗ್ಬೇಕಾದ್ರೆ ಇಲ್ಲಿ ಹತ್ತು ಹುಡುಗಿಯರು ಅದಾರ. ಕೇಳಿರೋ ಪ್ರಶ್ನೆ ಏನು, ನೀವು ಇಲ್ಲಿ ತಪ್ಪು ಮಾಡಿ ಹತ್ತು ಹತ್ತು ಇಪ್ಪತ್ತು ಇವ ಒಬ್ಬ ಹನ್ ಇಪ್ಪತ್ತೊಂದು ಅಂತ ಬರೆಯಂಗಿಲ್ಲ. ಪ್ರಶ್ನೆ ಏನು ಕೇಳ್ಯಾರ ಅದಕ್ಕೆ ತಕ್ಕ ಹಾಗೆ ಉತ್ತರವನ್ನು ಹುಡುಕ್ಬೇಕು. ಏನು ಕೇಳಿದಾರ? ಹಾಗಾದರೆ ಆ ಸಾಲಿನಲ್ಲಿ ಒಟ್ಟು ಎಷ್ಟು ಜನ ಹುಡುಗಿಯರು ಇದ್ದಾರೆ? ಒಟ್ಟು ಎಷ್ಟು ಜನ ಇದ್ದಾರೆ ಅಂತ ಕೇಳಿಲ್ಲ, ಎಷ್ಟು ಜನ ಹುಡುಗಿಯರಿದ್ದಾರೆ ಅಂತ ಕೇಳ್ಯಾರ. ನಾವು ಹುಡುಗಿಯರನ್ನು ಮಾತ್ರ ಲೆಕ್ಕ ಹಾಕ್ಬೇಕು. ಇಲ್ಲಿ ಹತ್ತು, ಇಲ್ಲಿ ಹತ್ತು ಅಂದ್ರೆ ಹತ್ತು ಪ್ಲಸ್ ಹತ್ತು ಇಪ್ಪತ್ತಾಗ್ತೈತಿ. ಹಾಗಾಗಿ ಇಪ್ಪತ್ತು ಸರಿ ಉತ್ತರ. ಯಾವುದು? ಆಪ್ಷನ್ ಸಿ ಇಪ್ಪತ್ತು ಸರಿ ಉತ್ತರ. ಭಾಳ ಸುಲಭ ಇರ್ತಾವೆ, ಸ್ವಲ್ಪ ನೀವು ಥಿಂಕ್ ಮಾಡ್ಬೇಕಷ್ಟೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ. ಐವತ್ತ ಐವತ್ತೊಂದನೇದು. ಹ್ಞೂ ನಾಲ್ಕು ಜನ ಹುಡುಗಿಯರು ಫೋಟೋ ತೆಗೆಸಿಕೊಳ್ಳಲು ಉತ್ತರಕ್ಕೆ ಮುಖ ಮಾಡಿ ನಿಂತಿದ್ದಾರೆ. ಉತ್ತರಕ್ಕೆ ಮುಖ ಮಾಡಿ ನಿಂತಿದ್ದಾರೆ. ಸವಿತಾ ರೀನಾಳ ಎಡಕ್ಕೆ ಇದ್ದಾಳೆ. ಮಂಜುಳಾ ಈ ಥರ ಮಾಹಿತಿ ಇರ್ತೈತಿ. ನೀವು ಹೊಳ್ಳ ಹೊಳ್ಳ ಓದ್ಕೊಂತ ಕೂಡೋ ಬದಲು ಏನು ಮಾಡ್ಬೇಕಂದ್ರೆ ಅವ್ರು ಏನೇನು ಡಾಟಾ ಕೊಟ್ಟಾರ ಅದನ್ನು ಡ್ರಾ ಮಾಡ್ತಾ ಹೋಗ್ಬೇಕು. ದತ್ತಾಂಶ ಹಿಂಗೆ ಡ್ರಾ ಮಾಡೋದು. ಹ್ಞೂ ಫಸ್ಟ್ ನಾ ಏನು ಬರಿತೇನೆ, ನಾಲ್ಕು ಜನ ಹುಡುಗಿಯರು ಅಂತ ಹೇಳಿದಾರೆ, ಉತ್ತರಕ್ಕೆ ಮುಖ ಮಾಡಿದಾರೆ. ಸವಿತಾ ರೀನಾಳ ಎಡಕ್ಕೆ ಇದ್ದಾಳೆ. ಈಗ ನಾನು ಫಸ್ಟ್ ಸವಿತಾ ಅನ್ನುವಂಥ ಹುಡುಗಿಯ ಇಲ್ಲಿ ಒಂದು ಗೆರೆ ಎಳೆದು ಈಕಿ ಸವಿತಾ ಅಂತ ಬರಿತೇನೆ. ಸವಿತಾ ರೀನಾಳ ಎಡಕ್ಕಿದ್ದಾಳೆ. ಇಲ್ಲಿ ನಾವು ರೀನಾಳ ಎಡಕ್ಕಂದ್ರೆ ರೀನಾ ಇಲ್ಲಿ ಬರ್ಬೇಕು. ಸ್ವಲ್ಪ ಎರಡು ಗೆರೆಗಳ ಮಧ್ಯೆ ಗ್ಯಾಪ್ ಇರಲಿ, ಯಾಕಂದ್ರೆ ಇನ್ ಬಿಟ್ಟು ಇನ್ನೊಬ್ರು ಯಾರು ಬಂದ್ರೆ ಬರ್ಕೊಳಕ್ಕೆ. ರೀನಾಳ ನೋಡಲ್ಲ, ಸವಿತಾ ರೀನಾಳ ಎಡಕ್ಕಂದ್ರೆ ಅಂದ್ರೆ ಉತ್ತರಕ್ಕೆ ಮುಖ ಮಾಡೋದ್ರೆ ರೀನಾಳ ಎಡ ಈ ಕಡೆ ಆಕತಿ ನೋಡಿ. ಅವ್ರು ಯಾಕೆ ಉತ್ತರಕ್ಕೆ ಅಂತ ಹೇಳಿದಾರ ಅರ್ಥ ಮಾಡ್ಕೋಬೇಕು. ರೀನಾ ಉತ್ತರಕ್ಕೆ ಮುಖ ಮಾಡ್ಯಾಳ ಅಂದ್ರೆ ಆಕಿ ಎಡಗಡೆ ಇದಾಗತ್ತೆ. ಹಾಗಾಗಿ ಸವಿತಾ ರೀನಾಳ ಎಡಕ್ಕದಳ. ಮಂಜುಳಾ ರೀನಾಳ ಬಲಕ್ಕಿದ್ದಾಳೆ. ಮಂಜುಳಾ ರೀನಾ ರೀನಾಳ ಬಲ ಅಂದ್ರೆ ಈ ಕಡೆ ನೋಡಿ. ಮತ್ತೆ ಸ್ವಲ್ಪ ಗ್ಯಾಪ್ ಮಾಡೇ ಬರ್ಕೋಬೇಕು, ಯಾಕಂದ್ರೆ ಇನ್ ಬಿಟ್ವೀನ್ ಮತ್ತೆ ಯಾರ ಬರೋ ಸಾಧ್ಯತೆ ಇರ್ತೈತಿ. ಮಂಜುಳಾ ಮಂಜುಳಾ ರೀನಾಳ ಬಲಕ್ಕೆ ಇದ್ದಾಳೆ. ರೀನಾ ಈ ಕಡೆ ಮುಖ ಮಾಡ್ಯಾಳ ಅಂದ್ರೆ ರೀನಾಳ ಬಲ ಅಂದ್ರೆ ಈ ಕಡೆ. ಹಾಗಾಗಿ ಮಂಜುಳಾ ರೀನಾಳ ಬಲಕ್ಕೆ ಇದ್ದಾಳೆ. ಓಕೆ. ರೀಟಾಳು ರೀನಾ ಮತ್ತು ಮಂಜುಳಾರ ಮಧ್ಯದಲ್ಲಿದ್ದಾಳೆ. ನೋಡಿ, ರೀನಾ ಮತ್ತು ಮಂಜುಳಾ ಮಧ್ಯೆ ರೀಟಾ ಇದ್ದಾಳಂತ. ಅದಕ್ಕೆ ಸ್ವಲ್ಪ ಗ್ಯಾಪ್ ಬಿಟ್ಟು ಬರ್ಕೋಬೇಕು. ರೀಟಾ ರೀಟಾ ರೀನಾ ಮತ್ತು ಮಂಜುಳಾ ಮಧ್ಯದಲ್ಲಿದ್ದಾಳೆ. ಎಸ್, ಓಕೆ, ಅವ್ರು ಹೇಳಿದ ಪ್ರಕಾರ ಬರ್ಕೊಂಡ್ವಿ. ಇವಾಗ ಹಾಗಾದರೆ ಆ ಫೋಟೋದಲ್ಲಿ ಎಡದಿಂದ ಎರಡನೆಯವರು ಯಾರು? ಎಡದಿಂದ ಎರಡನೆಯವಳು ಯಾರಂತ ಕೇಳಿದ್ದಾರೆ. ಎರಡರಿಂದ ಅಂದರೆ ಈ ಕಡೆ, ಈ ಕಡೆಯಿಂದ ಹಿಂಗೆ, ಈ ಎಡದಿಂದ ಒಂದನೇದಕ್ಕೆ ಸವಿತಾ, ಎರಡನೇದಕ್ಕೆ ರೀನಾ, ಎಡದಿಂದ ಎರಡನೆಯವಳು ರೀನಾ. ಅದಕ್ಕೆ ಕರೆಕ್ಟ್ ನೀವು ರೇ ಡಯಾಗ್ರಾಮ್ ಹಾಕ್ಕೊಂಡು ಅದಕ್ಕೆ ತಕ್ಕ ಹಾಗೆ ಉತ್ತರ ಕೊಡ್ಬೇಕು. ಎಡದಿಂದ ಎರಡನೆಯವಳು ರೀನಾ, ಇದು ಒಂದನೇ, ಎರಡನೇ, ಮೂರನೇ, ನಾಲ್ಕನೇ. ಹಾಗಾಗಿ ಸರಿ ಉತ್ತರ ಯಾವುದು? ರೀನಾ. ಆಪ್ಷನ್ ಎ ರೀನಾ ಸರಿ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ. ಇಲ್ಲೊಂದು ಸ್ವಲ್ಪ ಇದು ಅರ್ಧಂಬರ್ಧ ಐತಿ. ನೆಕ್ಸ್ಟ್ ಪ್ರಶ್ನೆ ಮುಂದಕ್ಕೆ ಐತದ. ಹ್ಞೂ S A B C D E ಮತ್ತು ಎಫ್ ಎಂಬ ಆರು ಸ್ನೇಹಿತರು ಷಡ್ಭುಜಾಕಾರದ ಮೇಜಿನ ಸುತ್ತ ಪ್ರತಿ ಮೂಲೆಗೊಬ್ಬರಂತೆ ಷಟ್ಕೋಣೀಯ ಕೇಂದ್ರಕ್ಕೆ ಅಭಿಮುಖವಾಗಿ ಕುಳಿತಿದ್ದಾರೆ. ಎ ಯು ಎಫ್ನ ಎಡಕ್ಕೆ ಎರಡನೇವ, ಬಿ ಮತ್ತು C B you B U C ಮತ್ತು ಡಿಗಳ ನೆರೆಯವ, ಇ ಯು ಡಿಯ ಎಡಭಾಗಕ್ಕೆ ಎರಡನೆಯವ, ಬಿ ಯು ಎಡಕ್ಕಿರುವ ನಾಲ್ಕನೇ ವ್ಯಕ್ತಿ ಯಾರು? ಈ ಥರ ಪ್ರಶ್ನೆ ಕೇಳಿದಾರೆ. ಫಸ್ಟ್ ನಾವು ಏನು ಮಾಡ್ಬೇಕಂದ್ರೆ ಇದಕ್ಕೆ ಒಂದು ಷಡ್ಭುಜಾಕೃತಿಯ ಚಿತ್ರವನ್ನು ಹಾಕ್ಕೋಬೇಕು. ಷಡ್ಭುಜಾಕೃತಿಯ ಚಿತ್ರ ಹೆಂಗೆ ಹಾಕ್ಕೊಳ್ಳೋದು? ಷಡ್ಭುಜಾಕೃತಿಯ ಚಿತ್ರ ಈ ಥರ ಆರು ಬಾಹುಳ್ಳ ಆಕೃತಿ ನಾವು ಷಡ್ಭುಜಾಕೃತಿ ಅಂತ ಕರಿತೀವಿ. ಎಸ್, ಈಗ ಪ್ರಶ್ನೆ ಏನಂದ್ರೆ ಈ ಪ್ರತಿ ಈ ಷಡ್ಭುಜಾಕೃತಿಯ ಮೂಲೆ ಅಂದ್ರೆ ಶೃಂಗಬಿಂದು ಅಂತ ಏನು ಕರಿತೇವೆ, ಇಲ್ಲಿ ಪ್ರತಿ ಮೂಲೆಯಲ್ಲಿ ಒಬ್ಬೊಬ್ಬರು ಕೂತಿದ್ದಾರೆ. ಕ್ವಶನ್ ಏನಂದ್ರೆ ಪ್ರತಿಯೊಬ್ಬರು ಕೂಡ ಕೇಂದ್ರಕ್ಕೆ ಅಭಿಮುಖವಾಗಿ ಕೂತಿದ್ದಾರೆ ಅಂತ ಹೇಳಿದ್ದಾರೆ. ಈಗ ಈ ದತ್ತಾಂಶವನ್ನು ನಾವು ಚಿತ್ರದಲ್ಲಿ ಗುರುತಿಸ್ಕೊಳ್ಳೋಣ. ಹಾಂ, ಎ ಯು ಎಫ್ನ ಎಡಕ್ಕೆ ಎರಡನೇ. ಸಪೋಸ್ ಈಗ ಎಫ್ ಅನ್ನೋ ಇಲ್ಲಿ ಅದಾನ ಅಂತ ತಿಳ್ಕೊಳ್ಳೋಣ, ಹೌದಾ? ಎ ಯು ಎಫ್ನ ಎಡಕ್ಕೆ ಎರಡನೇ, ಎಫ್ ಈ ಕಡೆ ಮುಖ ಮಾಡ್ಕೊತಾನಂದ್ರೆ ಅವ್ನ ಎಡ ಅಂದರೆ ಈ ಕಡೆ ಆಕತಿ. ಈ ಕಡೆ ಸ್ವಲ್ಪ ನಾವು ಇಮ್ಯಾಜಿನೇಷನ್ ಕರೆಕ್ಟ್ ಮಾಡ್ಕೋಬೇಕು. ಕೇಂದ್ರಕ್ಕೆ ಎದುರು ಮಾಡಿ ಕುತ್ಕೊಂಡನಂದ್ರೆ ಈ ಕಡೆ ಮುಖ ಮಾಡ್ಯಾನಂದ್ರೆ ಇವನ ಬಲ ಇದು ಎಡ ಇದು ಆಕತಿ. ಎ ಎಫ್ನ ಎಡಕ್ಕೆ ಎರಡನೇವ, ಎಫ್ನ ಎಡಕ್ಕೆ ಒಂದನೇದವಲ್ಲ ಎರಡನೇದವ, ಇಲ್ಲಿ ಎ ಬರ್ತಾನೆ ನೋಡಿ. ಎಷ್ಟು ಸುಲಭವಾಗಿ ಗುರುತಿಸ್ಕೊಂಡ್ವಿ. ಎ ಎಫ್ನ ಎಡಕ್ಕೆ ಎರಡನೇಯವ ಅಂದ್ರೆ ಒಂದನೇದವಲ್ಲ, ಒಂದು ಗ್ಯಾಪ್ ಮಾಡಿ ಇಲ್ಲಿ ಬರ್ಕೊಂಡ್ವಿ. ನೆಕ್ಸ್ಟ್ ಬಿ ಯು ಸಿನ ಬಿ ಯು ಸಿ ಮತ್ತೇನಾಯ್ತದ? ಎಸ್ ಎಸ್ ಈ ಥರ ಐತಿ. ಬಿ ಯು ಸಿ ಮತ್ತು ಡಿಗಳ ನೆರೆಯವ. ನೆಕ್ಸ್ಟ್ ಇ ಯು ಡಿ ಎಡಭಾಗಕ್ಕೆ, ಹಾಂ ಇ ಯು ಡಿ ಎಡಭಾಗಕ್ಕೆ ಎರಡನೇವ. ಸಪೋಸ್ ನಾನಿಲ್ಲಿ ನೋಡ್ರಿ, ಡಿ ಇ ಯು ಡಿ ಎಡಭಾಗಕ್ಕೆ ಎರಡನೇ ನೋಡಿಲ್ಲ ಇಲ್ಲಿ ಡಿ ಎಡಭಾಗಕ್ಕೆ ಎರಡನೇ. ನಾನು ಇಲ್ಲಿ ಇ ಕೊಟ್ಟರೆ ಏನಾಗುತ್ತದೆ? ಇ ಯು ಅಥವಾ ನಾ ಇಲ್ಲಿ ಸಿ ಮತ್ತು ಡಿ ಇಲ್ಲಿ ಕೊಟ್ಟ ಅಂತ ತಿಳ್ಕೊಳ್ಳಿ, ದೂರ ಬರ್ಕೋತಾನ ಈಗ. ಇದು ಸಿ ಬಿ ಯು ಸಿ ಮತ್ತು ಡಿಗಳ ನೆರೆಯವ ಅಂತಂದ್ರೆ ಸಿ ಪಕ್ಕದಲ್ಲಿ ಬಿ, ಡಿ ಪಕ್ಕದಲ್ಲಿ ಬಿ ಕರೆಕ್ಟ್ ಆಗ್ತೈತಿ. ಆದರೆ ಇ ಯು ಡಿ ಎಡಭಾಗಕ್ಕೆ ಎರಡನೇವ, ಇ ಯು ಡಿ ಎಡಭಾಗಕ್ಕೆ ಎರಡನೇವ ಅಂದ್ರೆ ಕರೆಕ್ಟ್ ಆಗ್ತೈತಿ. ಇಲ್ಲಿ ಇ ಬರ್ತೈತಿ, ಕರೆಕ್ಟ್ ಆಗ್ತೈತಿ. ಇಲ್ಲಿ ಡಿ ಆಗುತ್ತಾ, ಇದು ಸಿ ಆಗುತ್ತೆ ನೋಡ್ರಿ. ನೋಡಿ ಹೆಂಗೆ ಬರ್ಕೊಂಡು ಇದನ್ನು. ಬಿ ಸಿ ಮತ್ತು ಡಿಗಳ ನೆರೆಯವ ಅಂದ್ರೆ ಸಿ ಪಕ್ಕದಲ್ಲಿ ಬಿ ಬರಬೇಕು, ಡಿ ಪಕ್ಕದಲ್ಲಿ ಬಿ ಬರಬೇಕು. ಅದಕ್ಕೆ ಇದನ್ನು ಹಾಕ್ಕೊಂಡ್ವಿ. ಲಾಸ್ಟ್ ಒನ್ ಇ ಯು E U D ಎಡಭಾಗಕ್ಕೆ, D ಎಡ ಅಂದ್ರೆ ಈ ಕಡೆ, ಡಿ ಎಡಭಾಗಕ್ಕೆ ಒಂದನೇದವ ಎಫ್, ಎರಡನೇದವ ಇ, ಎಡಭಾಗಕ್ಕೆ ಎರಡನೇವ. ಇಷ್ಟು ಚಿತ್ರ ಆಯ್ತು. ಇವಾಗ ಬಿ ಯ ಎಡಕ್ಕಿರುವ ಬಿ ಎಡಕ್ಕಿರುವ ನಾಲ್ಕನೇ ವ್ಯಕ್ತಿ ಯಾರಂತ ಕೇಳಾರ. ಕ್ವಶನ್ ಕರೆಕ್ಟ್ ಅರ್ಥ ಮಾಡ್ಕೊರಿ. ಬಿ ಯ ಬಲ ಅಲ್ಲ, ಬಿ ಯ ಬಲ ಯಾವ್ದಾಕತಿ? ಎಡ ಆಕತಿ. ಈ ಕಡೆ ಕೇಂದ್ರಕ್ಕೆ ಮುಖ ಮಾಡ್ಕೊತಾನಂದ್ರೆ ಅವನ ಬಲ ಇದು ಆಕತಿ, ಎಡ ಇದಾಕತಿ. ಎಡದಿಂದ ನಾಲ್ಕನೇ ವ್ಯಕ್ತಿ ಕೇಳಿದಾರ ಅವ್ರು. ಒಂದು, ಎರಡು, ಮೂರು, ನಾಲ್ಕು. ನಾಲ್ಕನೇ ವ್ಯಕ್ತಿ ಯಾರು? ಎ ಆಗ್ತಾನೆ. ಎಡಗಡೆ ಕೇಳಿಲ್ಲ ಅವರು, ಸಾರಿ ಬಲಗಡೆ ಕೇಳಿಲ್ಲ. ಬಿ ಈ ಕಡೆ ಮುಖ ಮಾಡ್ಕೊತಾನಂದ್ರೆ ಅವನು ಎಡ ಅಂದ್ರೆ ಈ ಕಡೆ ಆಕತಿ. ಎಡದಿಂದ ಒಂದನೇ ವ್ಯಕ್ತಿ, ಎರಡನೇ ವ್ಯಕ್ತಿ, ಮೂರನೇ ವ್ಯಕ್ತಿ, ನಾಲ್ಕನೇ ವ್ಯಕ್ತಿ. ಹಾಗಾಗಿ ಎ ಏನಾಗ್ತಾನೆ? ಬಿ ಯ ಎಡಗಡೆಯಿಂದ ನಾಲ್ಕನೇ ವ್ಯಕ್ತಿ ಆಗ್ತಾನೆ. ಸರಿ ಉತ್ತರ ಯಾವ್ದು ಹಾಕಿದ್ರೆ ಆಪ್ಷನ್ ಎ ಸರಿ ಉತ್ತರ. ಈ ಥರ ನೀವು ಸುಲಭವಾಗಿ ಬಿಡಿಸ್ಬೋದು. ಎಸ್, ಇವತ್ತಿನಿಂದ ಪ್ರತಿದಿನ ವಿಜ್ಞಾನಕ್ಕೆ ಸಂಬಂಧಪಟ್ಟದ್ದು, ಬಹುತೇಕ ವಿಜ್ಞಾನಕ್ಕೆ ಸಂಬಂಧಪಟ್ಟದ್ದು ಜಾಸ್ತಿ ವಿಡಿಯೋವನ್ನು ಪ್ರಸಾರ ಮಾಡೋಣ. ಇವತ್ತು ಸಾಯಂಕಾಲ ಒಂದು ವಿಜ್ಞಾನ ಪಾಠಕ್ಕೆ ಸಂಬಂಧಪಟ್ಟದ್ದು ವಿಡಿಯೋ ಪ್ರಸಾರ ಆಗ್ತೈತಿ. ಅಂದ್ರೆ ಪೇಪರ್ ಟೂ ಕೂಡ ಸ್ಕೋರ್ ಆಗೋದಕ್ಕೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಗರಿಷ್ಠ ರೀತಿಯ ಪ್ರಶ್ನೆಯನ್ನು ನಾವು ಟೈಪ್ ಮಾಡಿ ಅದನ್ನು ವಿಡಿಯೋ ಮಾಡುವಂಥ ಪ್ರಯತ್ನ ಮಾಡ್ತೇವೆ. ಅದನ್ನು ಕೂಡ ನೀವು ಬಳಸ್ಕೊರಿ ಅಂತ ಹೇಳ್ತಾ, ದಿನಗಳು ಕಡಿಮೆ ಇದಾವೆ, ಚೆನ್ನಾಗಿ ಸ್ಟಡಿ ಮಾಡಿರಿ. ನಾಳೆ ಆ್ಯಸ್ ಯೂಸ್ವಲ್ ಲೈವ್ ಕ್ಲಾಸ್ನಲ್ಲಿ ಸಿಗೋಣ. Have a wonderful day. ಧನ್ಯವಾದಗಳು.